ದರ್ಶನ್ ಅವರು ಮಂಡ್ಯ ಕ್ಷೇತ್ರದಲ್ಲೇ ಮೂರು ಕಡೆಗೆ ಮೂರು ಪಾರ್ಟಿ ಅಭ್ಯರ್ಥಿಗಳ ಪರ ಪ್ರಚಾರ ಮಾಡ್ತಾರೆ. ನಾನು ಸ್ಪರ್ಧೆ ಮಾಡಿದ್ರೆ ಖಂಡಿತ ದರ್ಶನ್ ನನ್ನ ಪರ ಪ್ರಚಾರ ಮಾತ್ರ ಬರ್ತಿದ್ರು ಮಂಡ್ಯದಲ್ಲಿ. ಬೇರೆ ಕಡೆ ನಾನು ಹೇಳಕ್ಕಾಗಲ್ಲ. ನಾನು ದರ್ಶನ್ಗೆ ಇಂಥ ಕಡೆ ಹೋಗು, ಇಂಥ ಕಡೆ ಹೋಗ್ಬೇಡ ಅಂತ ನಾನು ಯಾವತ್ತೂ ಹೇಳಿಲ್ಲ. ನಾನೇ ಆ ಪಕ್ಷ ಸೇರ್ಕೊಳ್ಬೋದಾಗಿತ್ತಲ್ಲ.
ಮಂಡ್ಯದಲ್ಲಿ ಯಾರ ಪರವಾಗಿ ಪ್ರಚಾರ ಮಾಡಬೇಕು ಅನ್ನೋ ವಿಚಾರ ದರ್ಶನ್ ಅವರಿಗೆ ಬಿಟ್ಟಿದ್ದು. ನಾನು ಸ್ಪರ್ಧೆ ಮಾಡಿದ್ರೆ ನನಗೆ ಸಪೋರ್ಟ್ ಮಾಡ್ತಾ ಇದ್ರು, ಆದ್ರೆ ಈಗ ನಾನು ಅಲ್ಲಿ ನಿಂತಿಲ್ಲ ಅಂತ ಮಂಡ್ಯ ಸಂಸದೆ Sumalatha ಹೇಳಿದ್ದಾರೆ. ಉಡುಪಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ Sumalatha ಅಂಬರೀಶ್, ಕಾಂಗ್ರೆಸ್ ಅಭ್ಯರ್ಥಿ ಪರ ದರ್ಶನ್ ಪ್ರಚಾರ ಮಾಡ್ತಾ ಇದ್ದಾರಲ್ವಾ ಅನ್ನೋ ಪ್ರಶ್ನೆಗೆ ಉತ್ತರಿಸಿದ್ರು. Sumalatha ಅವರೇ ದರ್ಶನನ್ನ ಕಾಂಗ್ರೆಸ್ ಅಭ್ಯರ್ಥಿ ಪರ ಪ್ರಚಾರಕ್ಕೆ ಕಳುಹಿಸಿದ್ದಾರೆ ಅನ್ನೋದು ಊಹಾಪೋಹ, ಅದನ್ನ ನಂಬೇಡಿ. ನಾನ್ ಕಳಿಸಿದ್ರೆ ನನಗೆ ಕಾಂಗ್ರೆಸ್ಗೆ ಸೇರ್ಬಹುದಿತ್ತಲ್ವಾ? ಅಸೆಂಬ್ಲಿ ಚುನಾವಣೆಯಲ್ಲಿ ದರ್ಶನ್ ಮದ್ದೂರ್ನಲ್ಲಿ ಕಾಂಗ್ರೆಸ್ ಪರ ಪ್ರಚಾರ ಮಾಡಿದ್ರು, ಶ್ರೀರಂಗಪಟ್ಟಣದಲ್ಲಿ ಬಿಜೆಪಿ ಪರ ಪ್ರಚಾರ ಮಾಡಿದ್ರು, ಪಾಂಡವಪುರದಲ್ಲಿ ದರ್ಶನ್ ಪುಟ್ಟಣ್ಣಯ್ಯ ಪರ ಪ್ರಚಾರ ಮಾಡಿದ್ರು. ಪಕ್ಷ ಮುಖ್ಯ ಅಲ್ಲ, ನಿಂತಿರುವ ವ್ಯಕ್ತಿ ಮುಖ್ಯ ಅಂತ ದರ್ಶನ್ ಹೇಳ್ತಾ ಬಂದಿದ್ದಾರೆ. ನಾನು ನನ್ನ ಸ್ವ ಇಚ್ಛೆಯಿಂದ ಬಿಜೆಪಿಗೆ ಬಂದಿದ್ದೇನೆ, ಬೇರೆ ಪಕ್ಷಕ್ಕೆ ಸಪೋರ್ಟ್ ಮಾಡು ಅಂತ ಹೇಳುವ ಪ್ರಶ್ನೆ ಬರಲ್ಲ ಅಂತ Sumalatha ಹೇಳಿದ್ದಾರೆ.
media ದಲ್ಲಿ ಊಹಾಪೋಹಗಳು ಏನು ಹೊಸದೇನಿಲ್ಲ ನನಗೆ. ನನ್ನ ಎಲೆಕ್ಷನ್ ಇಂದ ಆಗ್ತಿದೆ. ಇದು ಅತಿ ಮುಖ್ಯವಾದ ಚರ್ಚೆ ಮಾಡುವಂತ ವಿಷಯ ಅಲ್ಲ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕೆಂದ್ರೆ ಕಳೆದ ವಿಧಾನಸಭಾ ಎಲೆಕ್ಷನ್ ಅಲ್ಲೂ ದರ್ಶನ್ ಅವರು ಮಂಡ್ಯ ಕ್ಷೇತ್ರದಲ್ಲೇ ಮೂರು ಕಡೆಗೆ ಮೂರು ಪಾರ್ಟಿ ಅಭ್ಯರ್ಥಿಗಳ ಪರ ಪ್ರಚಾರ ಮಾಡಿದ್ರು. ಮದ್ದೂರಲ್ಲಿ ಕಾಂಗ್ರೆಸ್, ಪಾಂಡವಪುರದಲ್ಲಿ ರೈತ ಸಂಘ, ಶ್ರೀರಂಗಪಟ್ಟಣದಲ್ಲಿ ಬಿಜೆಪಿ ಪರ ದರ್ಶನ್ ಮಾಡಿದ್ರು. ಅದು ನಿಮಗೆ ನಿಮ್ಮ ಗಮನದಲ್ಲಿ ಇದೆ ಅಂತ ಅನ್ಕೊಂಡಿದ್ದೀನಿ. ನಾನು ಸ್ಪರ್ಧೆ ಮಾಡಿದ್ರೆ ಖಂಡಿತ ದರ್ಶನ್ ನನ್ನ ಪರ ಪ್ರಚಾರ ಮಾತ್ರ ಬರ್ತಿದ್ರು ಮಂಡ್ಯದಲ್ಲಿ. ಬೇರೆ ಕಡೆ ನಾನು ಹೇಳಕ್ಕಾಗಲ್ಲ. ಈಗ ನಾನು ಸ್ಪರ್ಧೆ ಮಾಡದೇ ಇದ್ದಾಗ ಅಲ್ಲಿಗೆ ಅದು ಫುಲ್ ಸ್ಟಾಪ್ ಆಗುತ್ತೆ ಹೊರತು ನಾನು ದರ್ಶನ್ಗೆ ಇಂಥ ಕಡೆ ಹೋಗು, ಇಂಥ ಕಡೆ ಹೋಗ್ಬೇಡ ಅಂತ ನಾನು ಯಾವತ್ತೂ ಹೇಳಿಲ್ಲ. ಇನ್ಫ್ಯಾಕ್ಟ್ ನನ್ನ ಪ್ರಚಾರಕ್ಕೂ ನಾನು ಅವನ್ನ ಬಾ ಅಂತ ಕರೆದಿಲ್ಲ. ತಾನಾಗೆ ಬಂದು ನಿಮ್ಮ ಪರ ನಿಂತ್ಕೊಳ್ಳೋದು ನನ್ನ ಜವಾಬ್ದಾರಿ ಅಂತ ಬಂದು ನನಗೆ ಪ್ರಚಾರ ಮಾಡಿದ್ರು. ಅವತ್ತಿನ ದಿನ ದರ್ಶನ ಆಗಲಿ, ಯಶ ಆಗಲಿ. ಸೊ ಹಾಗಾಗಿ ಈ ಒಂದು ಸುಳ್ಳಿನ ಪ್ರಚಾರ ಅವರವರ ಅನುಕೂಲಕ್ಕೆ ಅವರು ಮಾಡ್ತಿರ್ಬೋದು. ದರ್ಶನ್ ಅವ್ರನ್ನ ನಾನು ಬೇರೆ ಪಕ್ಷಕ್ಕೆ ಪ್ರಚಾರ ಕಳಿಸೋದ್ಕಿಂತ ನಾನೇ ಆ ಪಕ್ಷ ಸೇರ್ಕೊಳ್ಬೋದಾಗಿತ್ತಲ್ಲ. ನನಗೇನ್ ಅಗತ್ಯ ಆಯ್ತು, ನನಗೇನು ಅನಿವಾರ್ಯತೆ ಆಯ್ತಾ ಇದೇ ಪಕ್ಷ ಸೇರ್ಬೇಕು ಅಂತ? ನನಗೆ ಯಾವಾಗ ಸೀಟ್ ಸಿಕ್ಕಿಲ್ವೋ ನನಗೆ ಎಲ್ಲ ಅವಕಾಶ ಇತ್ತು, ಅವರ ಪರವಾಗಿ ನಾನು ಕ್ಯಾಂಪೇನ್ ಮಾಡ್ಬೋದಾಗಿತ್ತಲ್ವ? ಈ ರೀತಿ ಈ ಕಡೆಯಿಂದ ಈ ಮೂಗನ್ನ ಇಟ್ಕೊಳ್ಳುವಂತ ಅವಶ್ಯಕತೆ ನನಗೆ ಏನಿದೆ? Because I believe, I totally absolutely believe Modi ಅವರ ಲೀಡರ್ಶಿಪ್ ನಮ್ಮ ದೇಶಕ್ಕೆ ಅಗತ್ಯವಿದೆ ಅನ್ನುವಂಥ ಕಾರಣಕ್ಕೆ. ಸೊ ಈ ರೀತಿ ಪುಕಾರುಗಳನ್ನ ದಯವಿಟ್ಟು ಯಾರು ನಂಬೋಕ್ ಹೋಗ್ಬೇಡಿ ಅಂತಾನೆ ನಾನು ಮನವಿ ಮಾಡ್ತೀನಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.